ಬಾ ಹೋಗ. ನೋಡಿ, ಈ ಅಜ್ಜಿ ಇರ್ತದೆ ತಾಳ್ಬೆಟ್ಟದಲ್ಲಿ. ದಯವಿಟ್ಟು ಬಂದಂಥವ್ರು ನಿಮ್ಮ ಕೈಲಾದದ್ದು ಒಂದು ಸೇವೆಯನ್ನು ಸಲ್ಲಿಸಿ. ನೋಡಿ, ಒಂದು ಅಜ್ಜಿ ಪಾಪ ಇಲ್ಲಿ ಕರ್ಕೊಂಬಂದು ಒಂದೆರಡು ದಿನದಲ್ಲಿ ಇಲ್ಲಿ ಬಿಟ್ಟಿದೆ. ಇಲ್ಲಿ ಊಟ ತಿಂಡಿ ಮಾಡ್ಕೊಂಡಿರಮ್ಮ ಅಂತ ಬಿಟ್ಟಿದೆ. ಆದರೆ ಅಜ್ಜಿನ ಆಶ್ರಮಕ್ಕೆ ಸೇರ್ಸಮ್ಮ ಅಂತ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಏನಾಗುತ್ತೆ ಅಂದರೆ ಬಹಳ ಬೇಜಾರಾಗತ್ತೆ. ಆಶ್ರಮದಲ್ಲಿ ವಿಚಾರ ಮಾಡಿದಾಗ ಅವರು ಹೇಳ್ತಾರೆ, ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು ಸರ್ ಅಂತ ಅಂದ್ಬಿಟ್ರು. ಈಗ ಅಜ್ಜಿನ ಯಾವ ರೀತಿ ನೋಡಿ, ಇಲ್ಲೇ ಕೂತೈತೆ ಪಾಪ, ತಿಂಡಿ ಮಾಡ್ತೈತೆ. ಹಾಂ, ತಮಿಳ್ ಕೇಳಿ ನೋಡಿ. ಅಮ್ಮ, ಆಧಾರ್ ಕಾರ್ಡ್ ಇರ್ಕದ? ಆಧಾರ್ ಕಾರ್ಡು ಇಲ್ಲ ಊರಲ್ಲಿ ಇರ್ಕದ? ಆಧಾರ್ ಕಾರ್ಡ್ ಇದ್ರೆ ಕೊಡು. ಮಂಗಳೂರು ಹೇಳ್ತದೆ, ಮಂಗಳೂರು, ಮಂಗಳೂರಾ? ಸೊ ಅಜ್ಜಿನ ಏನೋ ಒಂದ್ ದಾರಿ ಮಾಡ್ಬೋದಿತ್ತು ಅಲ್ಲಿ ಆಶ್ರಮಕ್ಕೆ ಸೇರಿಸಿ, ಆದ್ರೆ ಆಯ್ತಾ ಇಲ್ಲ. ದಯವಿಟ್ಟು ಯಾರಾದರೂ ಏನೋ ಈ ಒಂದು ಅಜ್ಜಿಯ ಒಂದು ಹೊಣೆಗಾರಿಕೆಯನ್ನ ಹೊತ್ಕೊಳ್ತಕ್ಕಂಥ ಆಶ್ರಮಗಳಿರ್ಬೋದು, ಯಾರೇ ಇರ್ಬೋದು, ಇಲ್ಲಾಂದ್ರೆ ಒಂದು ಸಹಾಯವನ್ನು ಇರ್ಬೋದು, ಯಾರೇ ಆಗಲಿ, ಏನು ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ನೋಡಿ, ಈ ಅಜ್ಜಿ ಪಾಪ ನೋಡಿ 3 ಹೊತ್ತು ಏನೋ ಊಟ ತಿಂಡಿಯನ್ನು ಇಸ್ಕೊಂಡು ತಿಂತೈತೆ ಪಾಪ. ಆದರೆ ಊಟ ತಿಂಡಿ ಮಾತ್ರ ಮಾಡ್ತದೆ ಅಚ್ಚುಕಟ್ಟಾಗಿ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಬೇಜಾರು, ಇಲ್ಲಿ ನೋಡಿ ಪ್ರಸಾದ ಕೊಡ್ತಾವ್ರೆ. ಪ್ರಸಾದ ಕೊಡೋ ಟೈಮ್ಲಿ ಪಾಪ ಊಟ ತಿಂಡಿ ಮಾಡ್ಬೋದು, ಇನ್ನು ಉಳಿದ ದಿನ ಏನು ಮಾಡೋಕ್ಕಾಗತ್ತೆ? ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ಯಾರಾದರೂ ಆಶ್ರಮದವರು ನೋಡಿ, ಅಜ್ಜಿಯ ಹೊಣೆಗಾರಿಕೆಯನ್ನು ಹೊರ್ತಕ್ಕಂಥವ್ರು ದಯವಿಟ್ಟು ತಾಳ್ಬೇಡದಲ್ಲಿರ್ತಾರೆ. ಸೊ ಈ ಸಹಾಯ ಮಾಡ್ತಕ್ಕಂಥವ್ರು ದಯವಿಟ್ಟು ಸಹಾಯ ಮಾಡ್ರಪ್ಪ. ಅಜ್ಜಿಯ ಅಂದರೆ ನಾನು ಈಗಾಗಲೇ ನಮ್ಮ ಕರುಣಾ ವೃದ್ಧಾಶ್ರಮ, ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕ ಕರುಣಾ ವೃದ್ಧಾಶ್ರಮಕ್ಕೆ ಸೇರಿಸ್ಬೇಕಂತ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಅದು ವಿಫಲ ಆಗುತ್ತೆ. ಯಾಕೆಂದ್ರೆ ಅವರು ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು ಸರ್ ಅಂತ ಅಂದ್ಬಿಡ್ತಾರೆ. ಅದು ಒಂದಷ್ಟು ಜನ ಹೇಳ್ತಾ ಇರ್ತಾರೆ, ಹಾಗೆ ಹೀಗೆ ಅದು ಮಾಡಿ ಇದು ಮಾಡಿ ಅಂತ. ಸೊ ಅಂಥವ್ರು ತಾವೇ ಬಂದು ದಯವಿಟ್ಟು ಮಾಡಿ, ಒಂದು ಒಳ್ಳೇದು ಮಾಡ್ತಕ್ಕಂಥವ್ರು ತಾಳ್ಬೇಡದಲ್ಲಿರ್ತಾರೆ, ಬಂದು ಮಾಡಿ. ಸೊ ಇದೊಂದು ಮಾಹಿತಿ ನೀಡ್ತೀನಿ. ಸೊ ನೋಡೋಣ, ಬೇರೆ ಒಂದು ಪ್ರಯತ್ನ ಮಾಡಿ ನೋಡ್ತೀನಿ. ಇಲ್ಲಿ ಇರೋರು ಅಂಗಡಿಯವರು ಅವ್ರು ಇವ್ರು ಹೇಳ್ತಾರೆ, ಸರ್ ಅವ್ರು ಕರ್ಕೊಂಡೋಗಿ ಸೇರಿಸ್ಬಿಡಿ ಸರ್, ಅದು ಮಾಡಿಬಿಡಿ ಸರ್, ಇದು ಮಾಡಿಬಿಡಿ ಸರ್ ಅಂತಾರೆ. ನಾನು ಏನು ಮಾಡೋಕ್ಕಾಗತ್ತೆ ಹೇಳಿ? ಹಾಂ, ನಾನು ಏನು ಮಾಡೋಕ್ಕಾಗತ್ತೆ ಹೇಳಿ? ಹಾಂ, ಸೇರ್ಸೋಣ ಅಂತೆ, ಓಕೆ, ಅವ್ರು ಸೇರಿಸ್ಕೊಂಡ್ರೆ ಸೇರಿಸ್ಬೋದು ಅಣ್ಣ, ಅವರು ಸೇರಿಸ್ಕೊಂಡ್ರೆ ಸೇರಿಸ್ಬೋದು. ಈ ಕಂಪಲ್ಸರಿ ಆಧಾರ್ ಕಾರ್ಡ್ ಬೇಕು ಅಂತ ಅನ್ನುವಾಗ ನಾನು ಹೆಲ್ಪ್ಲೆಸ್ ಆಗಿದ್ದೀನಿ. ದಯವಿಟ್ಟು ಇದಕ್ಕೆ ಅಂತ ಕೆಲವು ಆಶ್ರಮಗಳಿವೆ, ನಾನು ನೋಡಿದ್ದೀನಿ ಸಾಮಾಜಿಕ ಜಾಲತಾಣದಲ್ಲಿ, ಅವ್ರಿಗೆ ವಿಚಾರ ಮೂಡಿಸಿ. ನಮ್ಮ ತಾಳುಬೆಟ್ಟದಲ್ಲಿ ಅಜ್ಜಿ ಒಂದು ಪರಿಸ್ಥಿತಿ ಈ ರೀತಿ ಇದೆ, ಇವರ ಹೊಣೆಗಾರಿಕೆನ ಹೊತ್ಕೊಳ್ತಕ್ಕಂಥ ಆಶ್ರಮಗಳು ದಯವಿಟ್ಟು ಒಂದು ಸ್ವಲ್ಪ ಸಹಕರಿಸಿ ಅಂತ ಒಂದು ಮನವಿ ಮಾಡ್ತೀನಪ್ಪ. ಅರ್ಥ ಆಯ್ತಾ?
ಬಾ ಹೋಗ. ನೋಡಿ, ಈ ಅಜ್ಜಿ ಇರ್ತದೆ ತಾಳ್ಬೆಟ್ಟದಲ್ಲಿ. ದಯವಿಟ್ಟು ಬಂದಂಥವ್ರು ನಿಮ್ಮ ಕೈಲಾದದ್ದು ಒಂದು ಸೇವೆಯನ್ನು ಸಲ್ಲಿಸಿ. ಪಾಪ ಇವ್ರಿಗೆ ಯಾರೂ ಇಲ್ಲ, ಒಂದು ಊಟ ತಿಂಡಿ. ನೋಡಿ ತಾಳ್ಬೆಟ್ಟ ನೋಡ್ಕೊಳ್ಳಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಈ ಅಜ್ಜಿಗೆ ನಿಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ. ಸೊ ಕಳೆದ 2 ದಿನಗಳ ಹಿಂದೆ ಈ ಒಂದು ತಾಳ್ಬೆಟ್ಟದಿಂದ ಹಿಂದೆ ನೋಡಿ ತಲೆಗೆ ಏಟ್ ಮಾಡ್ಕೊಂಡು ಬಿದ್ದಿತ್ತು ಪಾಪ. ನೋಡಿ ಈಗ ಒಂದು ಸ್ವಲ್ಪ ಪುಷ್ಟಿಯಾಗಿದೆ, ಓಡಾಡಿಕೊಂಡು ಈ ತಾಳ್ಬೆಟ್ಟದಲ್ಲಿದೆ. ದಯವಿಟ್ಟು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಅಜ್ಜಿ ಕಡೆ ಒಂದು ಸ್ವಲ್ಪ ಗಮನವನ್ನು ಹರಿಸಿ ಅಂತ ಈ ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ. ಹಾಗೆ ಮತ್ತೊಂದು ವಿಚಾರ, ದಯವಿಟ್ಟು ಅಜ್ಜಿಯವ್ರನ್ನ ನಮ್ಮ ಮೈಸೂರು ಬೆಂಗಳೂರು ಭಾಗ ಆಶ್ರಮಕ್ಕೆ ಸೇರ್ಪಡೆ ಮಾಡ್ಬೋದಾ, ಇದ್ರ ಕಡೆ ಒಂದು ಸ್ವಲ್ಪ ಮಾಹಿತಿ ತಿಳಿಸಿ. ಹಾಗೆ ನೋಡಿ ಏನಾಗ್ತಾ ಇದೆ ಅಂದರೆ, ನಾವು ನಮ್ಮ ಕರುಣಾ ವೃದ್ಧಾಶ್ರಮ ನಮ್ಮ ಕೌದಳ್ಳಿಲಿ ಇರ್ತಕ್ಕಂಥ ವೃದ್ಧಾಶ್ರಮಕ್ಕೆ ಅಜ್ಜಿನ ಸೇರಿಸೋಣ ಅಂತ ಒಂದು ಯೋಜನೆ ಮಾಡ್ತೀನಿ. ಆದರೆ ಇಲ್ಲಿ ಸರ್ಕಾರ ಹೊಸ ನಿಯಮವನ್ನು ತಂದಿದೆ ಅಂತೆ. ಸೊ ನಾನು ಏನೋ ನಮ್ಮ ಕೈಲಾದದ್ದು ನಾವು ಕೊಡ್ತಾ ಇರ್ತೀವಿ ಆಗಾಗ ಬಂದು, ಅದು ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಅಜ್ಜಿ ಒಂದು ಊಟ ತಿಂಡಿ ಉಪಚಾರಕ್ಕೆ ಏನೋ ನಮ್ಮ ಕೈಲಾದದ್ದು ಸೇವೆ ನಾವು ಕೊಡ್ತಾ ಇರ್ತೀವಿ. ಸೊ ತಾವು ಸಹ ಏನು ಈ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಅಜ್ಜಿಗೆ ವಿಡಿಯೋನ ಶೇರ್ ಮಾಡ್ರಪ್ಪ, ನಿಮಗೆ ಆ ಧರ್ಮ ಬರ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಅಜ್ಜಿಗೆ ಒಂದು ಸೇವಾರ್ಥವನ್ನು ಸಲ್ಲಿಸಿ, ಹಾಗೆ ಅಜ್ಜಿಗೆ ಎಲ್ಲರೂ ಒಂದು ಆಶ್ರಮದ ವ್ಯವಸ್ಥೆ ಆದರೆ ಮಾಡಿಕೊಡಿ. ನಮ್ಮ ಕರುಣಾ ವೃದ್ಧಾಶ್ರಮ ನಮ್ಮ ಕೌದಳ್ಳಿಯಲ್ಲಿ ಬಹಳ ಒಂದು ವಯೋವೃದ್ಧರಿಗೆ ಅನುಕೂಲವಾಗಿತ್ತು. ಆದರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು ಅಂತ ಸರ್ಕಾರ ರೂಲ್ಸನ್ನು ನಿಯಮನವನ್ನು ತಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಇದನ್ನು ಗಮನಿಸಿ. ನೋಡಿ, ಇಲ್ಲಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಿಷೇಧವನ್ನು ಮಾಡ್ತಿದ್ದಾರೆ, ಚೆಕಪ್ ಇರ್ತದೆ. ಸೊ ಇದಕ್ಕೆ ಪ್ರವಾಸಿಗರು ನಿಮ್ಮ ಒಂದು ಸಹಕಾರವಿರಲಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ನೀವೇನೋ ತಂದಂತಹ ಪ್ಲಾಸ್ಟಿಕ್ಗಳನ್ನು ನೋಡಿ ಈ ರೀತಿ ನೋಡಿ ಇಲ್ಲೇ ತಡೀತಾರೆ, ನೋಡ್ಕೊಳ್ಳಿ. ಹಾಗೆ ಮತ್ತೊಂದು ವಿಚಾರ, ಏನು ತಾವು ಭಕ್ತಾದಿಗಳಿಗೆ ಪ್ಲಾಸ್ಟಿಕ್ನಲ್ಲಿ ಬಾಟಲ್ಗಳಲ್ಲಿ ಏನು ನೀರನ್ನು ಕುಡಿಯುವ ನೀರಿನ ವ್ಯವಸ್ಥೆನ ಕೊಡ್ತೀವಿ ಅಂತಂದರೆ ನೋಡಿ ಈ ರೀತಿ ಬ್ಯಾನ್ ಮಾಡ್ತಾರೆ. ನೋಡಿ ನೋಡಿ ಎಲ್ಲ ಇದೆಲ್ಲ ವಶಪಡಿಸ್ಕೊಂಡಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ ಪ್ಲಾಸ್ಟಿಕ್ಕನ್ನು ನಿಷೇಧವನ್ನು ಮಾಡಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ.